ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಪ್ರಾಣಿ ಪಕ್ಷಿಗಳು ಸತ್ತ ನಂತರ ಪ್ರಾಣಿ ಪಕ್ಷಿಗಳು ಸತ್ತ ನಂತರ ಅವುಗಳ ಜೀವಾತ್ಮ ಏನಾಗುತ್ತೆ ಇದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ನೀವು ನೋಡಿದ್ದೀರಾ, ಸೊಳ್ಳೆಗಳಾಗಿರ್ತಾವೆ, ಹುಳಗಳಾಗಿರ್ತಾವೆ, ಪ್ರಾಣಿ ಪಕ್ಷಿಗಳಾಗಿರ್ತಾವೆ, ಜೀವ ಜಂತುಗಳಾಗಿರ್ತಾವೆ. ಇವೆಲ್ಲವೂ ಕೂಡ ಇರೋದಿಲ್ಲ, ದೀರ್ಘಕಾಲದ ಜೀವಿಗಳಾಗಿರೋದಿಲ್ಲ. ಸೂಕ್ಷ್ಮ ಜೀವಿಗಳಿರ್ತಾವೆ, ಹುಳ ಇತ್ಯಾದಿಗಳನ್ನು ನೀವು ಕಾಣ್ತೀರಾ. ಅವುಗಳು ಹುಡ್ತಕ್ಕಂಥದಕ್ಕೂ ಕೂಡ ಲೆಕ್ಕ ಇಲ್ಲ, ಸಾಯ್ತಕ್ಕಂಥದಕ್ಕೂ ಕೂಡ ಲೆಕ್ಕ ಇಲ್ಲ. ಈ ರೀತಿಯಾಗಿ ಎಷ್ಟು ಕ್ರಿಮಿಕೀಟಗಳು ಅದರಲ್ಲಿ ಜಲ ಜಲದಲ್ಲಿ ಇರ್ತಕ್ಕಂಥದ್ದು, ಮಣ್ಣಿನ ಮೇಲೆ ಇರ್ತಕ್ಕಂಥದ್ದಾಗಿರ್ಬೋದು, ಹಾಗೆ ಬೇಕಾದರೂ ಗಾಳಿಯ ವಾತಾವರಣದಲ್ಲೂ ಕೂಡ ತಗೋಬೋದು, ಅಲ್ಲೂ ಕೂಡ ಹುಳಗಳಿರ್ತಾವೆ. ಇವುಗಳೆಲ್ಲ ಸತ್ತ ನಂತರ ಏನಾಗ್ತಾವೆ ಅದ್ರ ಬಗ್ಗೆ ತಿಳಿಯೋದಾದ್ರೆ, ಯಾವುದು ಪ್ರಾಣಿ ಪಕ್ಷಿ, ಪ್ರಾಣಿಗಳ ಗುಂಪಿಗೆ ಮತ್ತು ಪಕ್ಷಿಗಳ ಗುಂಪಿಗೆ, ಹಾಗೆ ಸರೀಸೃಪಗಳ ಗುಂಪಿಗೆ. ಸರೀಸೃಪಗಳ ಗುಂಪು ಅಂದರೆ ಕನಿಷ್ಠ ಪಕ್ಷ ಅವು ಒಂದು ಮೂರು ವರ್ಷನಾದರೂ ಕೂಡ ಆಯಸ್ಸನ್ನು ಹೊಂದಿರತಕ್ಕಂತಹ ಸರೀಸೃಪಗಳಾಗಿರ್ಬೇಕು, ಅಥವಾ ಮೂರು ವರ್ಷಕ್ಕೂ ಮೇಲ್ಪಟ್ಟು ಜೀವಿಸ್ತಕ್ಕಂತಹ ಸರೀಸೃಪಗಳಾಗಿರ್ಬೇಕು. ಹಾಗೆಯೇ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು. ಈ ರೀತಿ ಇದ್ದಂತಹ ಆತ್ಮಗಳ ಶ್ರೇಣಿಯನ್ನ ನಾವು ನೋಡೋದಾದ್ರೆ ಈ ಆತ್ಮಗಳು ಗತಿಯನ್ನ ಪಡೆಯುತ್ತಾವೆ. ಗತಿ ಅಂದ್ರೇನು? ಅವುಗಳ ಮೇಲ್ಸ್ತರದ ಗತಿಯನ್ನ ಪಡೆಯುತ್ತಾವೆ. ಯಾವ ಮೂರು ವರ್ಷದ ಮೇಲ್ಪಟ್ಟು ಆಯಸ್ಸನ್ನ ಹೊಂದಿ ನಂತರ ಸತ್ತು ಹೋಗ್ತಾವೆ ಪ್ರಾಣಿಗಳು, ಪಕ್ಷಿಗಳು, ಸರೀಸೃಪಗಳು, ಜಲದಲ್ಲಿ ಇರ್ತಕ್ಕಂಥ ಜೀವಿಗಳು. ಅದ್ರ ಮೇಲೆ ಎಷ್ಟಾರು ಆಗ್ಬೋದು, ನಾಲ್ಕು, ಐದು, ಆರು, ಏಳು, ಎಂಟು, ಹತ್ತು, ಈ ರೀತಿಯಾಗಿ ಎಷ್ಟು ವರ್ಷಗಳಾದ್ರೂ ಕೂಡ ಆಗ್ಬೋದು. ಇವಾಗ ಒಂದು ನಾಯಿ ಹನ್ನೆರಡು ವರ್ಷ, ಹದಿನೈದು ವರ್ಷ ಇರ್ತವೆ, ಕೆಲವು ಐದು ವರ್ಷ, ಕೆಲವು ಏಳು, ಎಂಟು, ಹತ್ತು, ಈ ರೀತಿಯಾಗಿ ಅವುಗಳ ಜಾತಿ ಮೇಲೆ ಸಂಬಂಧಪಡುತ್ತೆ. ಪ್ರಾಣಿಗಳು ಕೂಡ ಅಷ್ಟೇ ಇರ್ತಾವೆ, ಹದಿನೈದು ಇಪ್ಪತ್ತು ವರ್ಷ ಇರ್ತಾವೆ. ಹಾಗೆ ಜಲದಲ್ಲಿ ಇರ್ತಕ್ಕಂಥ ಜೀವಿಗಳು ಕೂಡ ಇರ್ತಾವೆ. ಹೇಗಿದ್ದಾಗ ಯಾವ ಮೂರು ವರ್ಷದ ಮೇಲ್ಪಟ್ಟು ಆಯಸ್ಸನ್ನ ಹೊಂದಿರ್ತಾವೆ, ಅವುಗಳು ಗತಿಯನ್ನ ಪಡಿತಾವೆ. ಗತಿ ಅಂತ ಅಂದ್ರೆ ಮುಂದಿನ ಹಂತದ ಸ್ಥಿತಿಯನ್ನ ಅವುಗಳು ಪಡಿತಾವೆ ಅವುಗಳ ಕರ್ಮಾನುಸಾರ. ಈಗ ಉದಾಹರಣೆಗೆ ಯಾವುದೋ ಒಬ್ಬ ಒಂದು ಮನುಷ್ಯ ತಪ್ಪನ್ನ ಮಾಡಿದ ಅಂತ ಸಂದರ್ಭದಲ್ಲಿ ಪ್ರಾಣಿ ಪಕ್ಷಿಗಳಾಗಿ ಹುಟ್ಟಬೇಕು ಎಂಬತಕ್ಕಂಥದ್ದಿತ್ತು. ಆ ಸಂದರ್ಭಕ್ಕೆ ಒಂದು ರೀತಿಯಾದಂಥ ಪ್ರಾಣಿ ಆಗಿರ್ಬೋದು, ಅನ್ಯ ರೀತಿಗಳ ಪ್ರಾಣಿಗಳಂತಾಗಿದ್ರು ಕೂಡ ಒಂದು ರೀತಿಯ ಪ್ರಾಣಿ ಆದ ನಂತರ ಮತ್ತೊಂದು ರೀತಿಯಾದಂಥ ಪ್ರಾಣಿ ಆಗ್ಲಿಕ್ಕೆ ಯೋಗ್ಯತೆಯನ್ನ ಪಡ್ಕೋತಾನೆ. ಯೋಗ್ಯತೆ ಅನ್ನೋದಕ್ಕಿಂತ ಒಂದು ಗತಿಯನ್ನ ಪಡ್ಕೋತಾನೆ. ಯೋಗ್ಯತೆ ಅನ್ನೋದು ಬರೋದು, ಯೋಗ್ಯತೆಯನ್ನ ಸಕಾರಾತ್ಮಕ ವಿಚಾರಗಳಿಗೆ ನಾವು ಈ ಒಂದು ಪದವನ್ನ ಬಳಸಬೇಕಾಗುತ್ತೆ. ಯೋಗ್ಯತೆ ಅಂದ್ರೆ ಅದೇ ಆ ಮನುಷ್ಯ ನಕಾರಾತ್ಮಕ ಕಾರ್ಯಗಳನ್ನ ಪಡೆದಿದ್ರೆ ಗತಿ ಅಥವಾ ಪರಿವರ್ತನೆಯನ್ನ ಪಡ್ಕೋತಾನೆ. ಈಗ ಒಂದು ಜನ್ಮದಲ್ಲಿ ಈಗ ಒಂದು ಯಾವುದೋ ಒಂದು ಆ, ಪ್ರಾಣಿಯಾಗಿರ್ತಾನೆ ಅನ್ಕೊಳ್ಳಿ, ಉದಾಹರಣೆಗೆ ಸಿಂಹ ಅಥವಾ ನರಿ ಇತ್ಯಾದಿ. ಈ ನರಿ ಯಾವ್ದಾದ್ರು ಒಂದು ಪ್ರಾಣಿಗೆ ಆಹಾರಕ್ಕೆ ತುತ್ತಾಗುತ್ತೆ. ನಂತರದಲ್ಲಿ ಇನ್ನೊಂದು ಗತಿಯನ್ನ ಆ ಮನುಷ್ಯ ಪಡಿಬೇಕಂದ್ರೆ ಆಗ ಅವುಗಳ ಕರ್ಮ ಎಷ್ಟಿತ್ತು. ಈಗ ನಾಯಿಗಳ ಆ ನಾಯಿ ಒಂದು ಜನ್ಮ ಪಡಿತಕ್ಕಂಥದ್ದಿರುತ್ತೆ. ಅದರಲ್ಲಿ ವಿಶೇಷವಾಗಿ ಸಾಕು ನಾಯಿ ಇರೋದಿಲ್ಲ, ಬೀದಿ ನಾಯಿಗಳಿರ್ತವೆ. ಬೀದಿ ನಾಯಿಗಳಾಗತಕ್ಕಂಥ ಸಂದರ್ಭದಲ್ಲಿ ಆ ಮನುಷ್ಯನ ಕರ್ಮ ಎಂಬತಕ್ಕಂಥದ್ದು ತುಂಬಾ ಕೀಳು ಮಟ್ಟದ್ದಾಗಿರುತ್ತೆ. ಇದರನುಸಾರವಾಗಿ ಎಷ್ಟು ವರ್ಷದವರೆಗೆ ಆ ರೀತಿಯಾಗಿ ಆ ಮನುಷ್ಯ ಬದುಕ್ತಾ ಅದರ ಆಧಾರದ ಮೇಲೆ ಪ್ರಾಣಿ ಈ ತರ ಆಗ್ತಾನೆ. ಪಕ್ಷಿಗಳದ್ದು ಕೂಡ ಹೀಗೆ, ಹಾಗೆ ಸ ನೀರಿನಲ್ಲಿ ಇರ್ತಕ್ಕಂಥ ಸರೀಸೃಪಗಳು ಕೂಡ ಇಷ್ಟೇ. ಈ ನರಿ ನೀರಿನಲ್ಲಿ ಹುಟ್ಟಬೇಕು ಅಂತಂದ್ರೆ ಅವುಗಳ ಆ ಮನುಷ್ಯ ಇದ್ದಂಥ ಸಂದರ್ಭದಲ್ಲಿ ಅಥವಾ ಅನ್ಯ ಜನ್ಮಗಳಿದ್ದಂಥ ಸಂದರ್ಭದಲ್ಲಿ ಇಚ್ಛೆಯನ್ನ ಏನ್ ಹೊಂದಿದ್ದ. ಈಗ ಕೆಲವ್ರು ಹೇಳ್ತಾ ಇರ್ತಾರೆ, ಅಯ್ಯೋ ನಾನು ನೀನಿ ನೀರಿನಲ್ಲಿ ಮೀನಾಗ ಬಯಸ್ತೇನೆ ಅಂತ ಹೇಳ್ಬಿಟ್ಟು ಏನೇನೋ ಬರೀತಾ ಇರ್ತಾರೆ, ಏನೇ ಅನ್ಕೋತಾ ಇರ್ತಾರೆ. ಆ ಈ ರೀತಿ ಇದ್ದಾಗ ಅವುಗಳ ಅವ್ರ ಮನುಷ್ಯನ ಇಚ್ಛೆ ಯಾವ ರೀತಿಯಾಗಿರುತ್ತೆ, ಅದು ಯಾವ್ದಾದ್ರು ಒಂದು ಜನ್ಮದಲ್ಲಿ ಫುಲ್ಫಿಲ್ ಆಗುತ್ತೆ. ನಾನು ಆಕಾಶದಲ್ಲಿ ಹಾರಬೇಕೆಂದುಕೊಂಡಿದ್ದೇನೆ. ಆಕಾಶದಲ್ಲಿ ಹಾರಬೇಕಂತಂದ್ರೆ ಒಂದು ದೈವಿಕ ರೂಪ ಆಗಿರ್ಬೇಕು, ಸಕಾರಾತ್ಮಕ ರೂಪ. ಇನ್ನೊಂದು ಭೂತ ಪ್ರೇತಗಳಾಗಿರ್ಬೇಕು, ಅದು ಕೂಡ ಕನಿಷ್ಠ ಮಟ್ಟದ ಎನರ್ಜಿ ಶಕ್ತಿಯನ್ನು ಹೊಂದಿರ್ಬೇಕು. ಅದಿಲ್ಲದಿದ್ದಂಥ ಪಕ್ಷದಲ್ಲಿ ನಾನು ಹಾರ ಹಕ್ಕಿಯಂತೆ ಹಾರ ಬಯಸ್ತೇನೆ ಅಂತ ಹಾಗೇನಾಗ್ತಾರೆ, ಹಕ್ಕಿ ಆಗ್ತಕ್ಕಂಥದ್ದು ಆಗ್ತಾರೆ. ಇಚ್ಛೆಗಳನುಸಾರವಾಗಿ ಅವುಗಳ ಅವರ ಮನುಷ್ಯನ ಇಚ್ಛೆಗಳು ಎಷ್ಟು ವರ್ಷ ಇತ್ತು, ಅವ್ರಗಳ ಇಚ್ಛೆ ಪ್ರಬಲತೆ ಎಷ್ಟಿತ್ತು, ಮತ್ತು ಅವ್ರಗಳ ಒಂದು ಇಷ್ಟಗಳಿಗೆ ಸಂಬಂಧಪಟ್ಟಂತೆ ಅದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಷ್ಟು ದಿನ ಆ ಮನುಷ್ಯನಲ್ಲಿ ಭಾವ ಇತ್ತು, ಇದೆಲ್ಲ ಕೂಡ ಮುಖ್ಯ ಆಗುತ್ತೆ. ಅದರಂತೆ ಮನುಷ್ಯನ ಪ್ರಾ ಮನುಷ್ಯನಲ್ಲ ಪ್ರಾಣಿಗಳ ಜನ್ಮ ಮತ್ತು ಅವನು ಬಯಸಿದಂಥ ಆ ವಿಚಾರಧಾರೆ, ಅಂದ್ರೆ ತಾನು ಇಚ್ಛೆ ಪಟ್ಟಂತ ವಿಷಯಕ್ಕೆ ಸಂಬಂಧಪಟ್ಟಂತೆ ಆ ಮನುಷ್ಯ ಆ ಪರಿವರ್ತನೆಯನ್ನ ಹೊಂದುತ್ತಾನೆ. ಇದು ಪ್ರಾಣಿ, ಆ ಪಕ್ಷಿ, ಆ ಜಲಚರಗಳಿಗೆ ಸಂಬಂಧಪಟ್ಟಂತೆ ಆಯ್ತು. ನಂತರದಲ್ಲಿ ಇದಕ್ಕಿಂತಲೂ ಸೂಕ್ಷ್ಮಗಳು ಸೂಕ್ಷ್ಮಗಳೇನಿರ್ತಾವ ಅವು ಬೇಗ ಬೇಗ ಸತ್ತೋಗ್ತಕ್ಕಂಥದ್ದಾಗ್ತವೆ. ಆ ಬೇಗ ಬೇಗ ಸತ್ತೋಗ್ತಕ್ಕಂಥದ್ದಾದಂತಹ ಸಂದರ್ಭದಲ್ಲೂ ಕೂಡ ಆ ರೀತಿಯಾಗಿ ಕನಿಷ್ಠ ಸ್ಥಿತಿಗೆ ಬರ್ಬೇಕಂದ್ರೆ ಮನುಷ್ಯನೇನಾದ್ರೂ ಆಗಿದ್ದಂತಹ ಪಕ್ಷದಲ್ಲಿ ಈಗ ದೇವಸ್ಥಾನದಲ್ಲಿ ಕಳ್ತನವನ್ನು ಮಾಡೋದು, ದೇವರ ಒಡವೆಗಳನ್ನ ಕಳ್ತನ, ಹಣ ಹಣವನ್ನ ಕಳ್ತನ ಮಾಡೋದು, ಅಥವಾ ದೇವರನ್ನ ಜಮೀನನ್ನ ಕದೀತಕ್ಕಂಥದ್ದು, ನಷ್ಟಗೊಳಿಸ್ತಕ್ಕಂಥದ್ದು, ದೇವರಿಗೆ ಅಪಮಾನವನ್ನ ಮಾಡ್ತಕ್ಕಂಥದ್ದು, ಆ ಮೂರ್ತಿಗಳನ್ನ ಈಗ ಯಾವುದರಲ್ಲಿ ಜೀವಕಳೆ ಇರುತ್ತೆ ಆ ಮೂರ್ತಿಗಳಿಗೆ ಹೊಡೀತಕ್ಕಂಥದ್ದು, ದಾಳಿ ಮಾಡ್ತಕ್ಕಂಥದ್ದು, ಆ ನಷ್ಟಗೊಳಿಸ್ತಕ್ಕಂಥದ್ದು, ಬೇಡದ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು. ಎಷ್ಟೋ ಜನ ಆ ಎಷ್ಟರ ಮಟ್ಟಿಗೆ ಮನುಷ್ಯನಲ್ಲಿ ಈರ್ಷೆ ಇರುತ್ತೆ ಅಂದ್ರೆ ಇಷ್ಟು ಕೂಡ ಮಾಡ್ಬಿಡ್ತಾರೆ ಹೋಗಿ.
ಆ ಆ ಥರದ ಕಾರ್ಯಗಳನ್ನ ಯಾರು ಮಾಡಿರ್ತಾರೆ? ಮನುಷ್ಯನಾಗಿದ್ರೆ ಒಂದು ವೇಳೆ ಮನುಷ್ಯನ ಬಗ್ಗೆ ತಗೊಳ್ಳೋಣ, ಜೀವ ಜಲಚರದೆಲ್ಲ ಪ್ರಕೃತಿಯಲ್ಲಿ ಬದಲಾಗ್ತಾರೆ. ಆದ್ರೆ ಈಗ ಮನುಷ್ಯನಾಗಿದ್ದಂಥ ಪಕ್ಷದಲ್ಲಿ ಏನಾಗುತ್ತೆ, ಅವನು ಕೀಟಾಣುಗಳಾಗ್ತವೆ, ವಿಶೇಷವಾಗಿ ಹುಳಗಳು. ಈ ಸಣ್ಣ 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 ಹುಳ, ಹುಳ ಆಗೋದು ಸತ್ತೋಗೋದು, ಚಿಟ್ಟೆ ಆಗೋದು ಸತ್ತೋಗೋದು, ಸಣ್ಣ ಸಣ್ಣ ಚಿಟ್ಟೆಗಳ ಜನ್ಮನೂ ಕೂಡ ಸಿಗೋದಿಲ್ಲ. ಹುಳಗಳ ರೀತಿಯಾಗಿ ಹುಳಗಳಾಗೋದು ಸತ್ತೋಗೋದು, ಹುಳ ಆಗೋದು ಸತ್ತೋಗೋದು, ಬೇರೆ ರೀತಿ ಹುಳ ಆಗೋದು ಸತ್ತೋಗೋದು, ಬೇರೆ ರೀತಿ ಕೀಟಾಣು ಆಗೋದು ಸತ್ತೋಗೋದು, ಬೇರೆ ರೀತಿ, ಈ ಥರ ಬರೀ ಒಂದ್ ನೂರು ಜನ್ಮ ಆಗೋದಿಲ್ಲ, ಸಾವಿರಾರು ಜನ್ಮ ಒದ್ದಾಡ್ತಾನೆ ಇರ್ಬೇಕು. ನಾನು ಓದಿರೋ ಪ್ರಕಾರ ಅಥವಾ ತಿಳಿದಿರೋ ಪ್ರಕಾರ ಲಕ್ಷಾಂತರ ಜನ್ಮಗಳು ಹೀಗೆ ಕಳೀತಾವಂತ. ಯಾವಾಗ ದೇವರು ದುಡ್ಡನ್ನ ಕದಿಯೋದು, ಅಪಮಾನ ಮಾಡೋದು, ನಿಂದನೆ ಮಾಡೋದು, ಮೋಸ ಮಾಡೋದು, ಆ ಈ ಥರದ ಕಾರ್ಯಗಳನ್ನ ಮಾಡ್ತಾರೆ. ಒಂದು ಜೀವವನ್ನ ನರಳಿಸಿ ನರಳಿಸಿ ಸಾಯಿಸ್ತಕ್ಕಂಥದ್ದು, ಒಂದು ಜೀವಕ್ಕೆ ಹಿಂಸೆ ಕೊಟ್ಟು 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 ಸಾಯಿಸ್ತಾರೆ. ಅದು ಪ್ರಾಣಿಗಳ ರೂಪದಲ್ಲಿ ಸಾಯಿಸ್ತಾರೋ ಅಥವಾ ಮನುಷ್ಯನ ರೂಪದಲ್ಲಿ ಸಾಯಿಸ್ತಾರೋ, ಸ್ತ್ರೀ ಆಗಿರ್ತಾನೆ, ಪುರುಷನಾಗಿರ್ತಾನೆ, ಯಾರಾಗಿರ್ತಾನೆ, ಅಸಹಾಯಕ ಸ್ಥಿತಿಗೆ ತೆಗೆದುಕೊಂಡು ಹೋಗಿ ಯಾವಾಗ ಅವರಿಗೆ ದೇಹ ಸಪೋರ್ಟ್ ಮಾಡೋಲ್ಲ, ಬುದ್ಧಿ ಸಪೋರ್ಟ್ ಮಾಡಲ್ಲ, ಅಂತಹ ಸಂದರ್ಭದಲ್ಲಿ ಆ ಮನುಷ್ಯನನ್ನ ಕಿರುಕುಳಕ್ಕೆ ಒಳಗ ಒಳಗಾಗಿಸಿ ಹಿಂಸೆ ಕೊಡ್ತಕ್ಕಂಥದ್ದು, ಬಲು ಬಾಧೆಯನ್ನು ಕೊಡ್ತಕ್ಕಂಥದ್ದು. ಈ ರೀತಿಯಾಗಿ ಯಾರು ಮಾಡ್ತಾರೆ? ಅದು ಪ್ರಾಣಿ ಪಕ್ಷಿ ಮನುಕು ಮನುಕುಲ ಆಗಿರ್ಬೋದು. ತೀರಾ ಹಿಂಸೆ ಕೊಟ್ಟಂತಹ ಪ್ರಾಣಿ ಆ ಮನುಷ್ಯ ಏನಾಗ್ತಾನೆ, ಕೊನೆಗೆ ಹುಳುಗಳಾಗ್ತಾನೆ. ಹುಳಗಳ ರೂಪದಲ್ಲಿ ತನ್ನ ಸ್ಥಿತಿಯನ್ನು ಪರಿವರ್ತನೆ ಮಾಡ್ಕೋತಾ ಮಾಡ್ಕೋತಾ, ಅಂದ್ರೆ ಒಂದ್ಸರಿ ಒಂದು ಹುಳ ಸಾಯೋದು, ಮತ್ತಿನ್ನೊಂದ್ಸರಿ ಇನ್ನೊಂದ್ ಥರದ ಹುಳ ಆಗೋದು. ಈ ತರ ಹುಳಗಳ ರೂಪದಲ್ಲಿ, ಚಿಕ್ಕ ಚಿಕ್ಕ ಕೀಟಾಣುಗಳ ರೂಪದಲ್ಲಿ ಆಯಸ್ಸು ತೀರಾ ಕಡಿಮೆ, ಆಯಸ್ಸು ತೀರಾ ಕಡಿಮೆ. ಈ ಒಂದು ತೀರಾ ಕಡಿಮೆ ಆಯಸ್ಸನ್ನು ಪಡೀತಾ ಸಾವಿರಾರು ಲಕ್ಷಾಂತರ ವರ್ಷಗಳು ಕೂಡ ಕಳೀತಾ, ಆ ಥರ ಜನ್ಮ ವರ್ಷಗಳು ಅನ್ನೋದಕ್ಕಿಂತ ಜನ್ಮ ಕಳೆಯುತ್ತೆ. ಈ ರೀತಿ ಆ ಮನುಷ್ಯನ ಸ್ಥಿತಿಗತಿಯನ್ನು ಕಾಣ್ಬೋದು. ಇದೆಲ್ಲ ಪು ಪುರಾಣಗಳಲ್ಲಿ ಶಾಸ್ತ್ರೋಕ್ತಗಳಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಆ ಹೀಗೆ ಒಂದು ಪ್ರಾಣಿ ಪಕ್ಷಿಗಳು ಸತ್ತ ನಂತರ ಗತಿಯನ್ನು ಪಡಿತಾವೆ. ಈಗ ಉತ್ತಮವಾದಂತಹ ಕಾರ್ಯ ಅಂದ್ರೆ ಪ್ರಾಣಿಗಳ ರೂಪದಲ್ಲಿ ಆ ಯಾರೋ ಹುಟ್ಟಿರ್ತಾರೆ, ಅವರು ಕರ್ಮಾನುಸಾರವಾಗಿ ಅವುಗಳ ಗತಿಯನ್ನ ಮುಗಿಸ್ಕೊಬಿಡ್ತಾರೆ. ಅಂದ್ರೆ ಪ್ರಾಣಿ ಪಕ್ಷಿಗಳಾಗಿ ಏನೇನು ಅನುಭವಿಸ್ಬೇಕು ಆ ಸಮಸ್ಯೆಯನ್ನು ಅನುಭವಿಸ್ತಾರೆ. ಅದರ ನಂತರದಲ್ಲಿ ಪುನಃ ಮನುಷ್ಯನ ಜನ್ಮ ಸಿಗುತ್ತಾ? ಹಾ, ಖಂಡಿತ ಸಿಗುತ್ತೆ. ಆ ಸಮಯದಲ್ಲಿ ಏನು ಇಷ್ಟಿಷ್ಟು ವರ್ಷ ಆಯಸ್ಸು ಇಂತಿಂಥದ್ದು ಅನುಭವಿಸ್ಬೇಕು ಅಂತ ತಂದಿರ್ತಾರೆ. ಆ ರೀತಿಯಾಗಿ ಅವರು ಅನುಭವಿಸಿದ ನಂತರದಲ್ಲಿ ಮನುಷ್ಯ ಜನ್ಮಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿದ್ರೆ, ಕರ್ಮವನ್ನು ಮಾಡಿದ್ರೆ, ಅಥವಾ ಹಂತ ಹಂತವಾಗಿ ಆತ್ಮದಲ್ಲಿ ಗತಿಯಲ್ಲಿ ಏಳಿಗೆಯನ್ನ ಪಡಿತಾ ಇದ್ರೆ, ಈ ಎರಡು ಹಂತಗಳಲ್ಲಿ ಒಂದು ತಪ್ಪು ಮಾಡಿಲ್ಲ, ಆ ಆತ್ಮ ಒಂದು ರೀತಿಯಾಗಿ ತನ್ನ ಜೀವನ ಕ್ರಮ, ಆ ಆ ಒಂದು ಜೀವನ ಕ್ರಮವನ್ನ ಅನುಸರಿಸಿ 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 ಮೇಲ್ಮಟ್ಟಕ್ಕೆ ಸಾಕ್ತಕ್ಕಂಥ ಸ್ಥಿತಿಯಲ್ಲಿ ಕೂಡ ಮನುಷ್ಯನ ಜನ್ಮ ಪಡಿತಾ ಪ್ರಾಣಿಗಳಾದ ನಂತರ, ಮತ್ತು ತಪ್ಪು ಮಾಡಿದಂತಹ ಪಕ್ಷದಲ್ಲಿ ಅದನ್ನು ಶಿಕ್ಷೆಯನ್ನ ಪೂರ್ಣಗೊಳಿಸಿದ ನಂತರ ಆ ಒಂದು ಮನುಷ್ಯ ಜನ್ಮವನ್ನ ಪಡಿತಾರೆ. ಈಗ ಶಿಕ್ಷೆಯನ್ನು ಪೂರ್ಣಗೊಳಿಸ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಣಿಗಳಿಂದ ಏನಾದರೂ ಆ ರೀತಿಯಾದಂಥ ತಪ್ಪುಗಳ ಆಗತ್ತಾ? ಮ್ಯಾಕ್ಸಿಮಮ್ ಅದು ಆ ಒಂದು ತಪ್ಪುಗಳನ್ನು ಕಳೆದುಕೊಳ್ಳಿಕ್ಕೆ ಇರ್ತಕ್ಕಂತಹ ಒಂದು ಅವಕಾಶ ಆಗಿರುತ್ತೆ ಪ್ರಾಣಿಗಳ ಇದ್ದಂಥ ಪಕ್ಷದಲ್ಲಿ. ಅವುಗಳು ಇನ್ನೊಂದು ಜೀವವನ್ನ ಆ, ತಿಂದಂತಹ ಪಕ್ಷದಲ್ಲೂ ಕೂಡ ಆಗ ಕೊಲೆ ಇತ್ಯಾದಿ ಅಂತ ಬರೋದಿಲ್ಲ. ಕರ್ಮಫಲಗಳು ಲೆಕ್ಕಾಚಾರ ಅಂತ ಬರುತ್ತೆ. ಯಾಕೆಂದ್ರೆ ಯಾರು ಕೂಡ ಭಗವಂತನ ಇಷ್ಟ ಇಲ್ಲದೆ, ಕರ್ಮದ ಲೆಕ್ಕಾಚಾರ ಇಲ್ಲದೆ ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ಇಂತಿಂಥ ಜಾಗದಲ್ಲಿ ಇಂಥ ಹುಟ್ಲಿಕ್ಕಾಗೋದಿಲ್ಲ. ಈಗ ಇವತ್ತಿನ ಭೂಮಿ ಮೇಲೆ ಏನಾದ್ರೂ ನಿಮ್ಗೆ ಶಕ್ತಿ ಇದ್ರೆ ನಾನು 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 ಅಂತಿರಲ್ಲ, ನನ್ನಿಂದಾನೇ ನಾನೇ, ಆ ನನ್ನನ್ನು ಮೀರಿ ಯಾರು ಏನು ಮಾಡೋಕ್ಕಾಗೋದಿಲ್ಲ, ನಾನೊಬ್ಬನೇ ಹಾಗೆ ಹೀಗೆ ಅಂತಾರಲ್ಲ, ಅವ್ರನ್ನ ಕೇಳಿ ಅವ್ರು ಇಷ್ಟದಂತ ಇದೇ ಜನ್ಮದಲ್ಲಿ ಏನಾದ್ರೂ ಹಾ ನಾನು ಇಂಥ ಜಾಗದಲ್ಲಿ ಹುಟ್ಟುತ್ತೇನೆ, ಇಂಥವ್ರ ಗರ್ಭದಲ್ಲಿ ಹುಟ್ಟುತ್ತೇನೆ, ಇಲ್ಲೇ ಹುಟ್ಟುತ್ತೇನೆ ಅಂತೇನಾದ್ರು ನಿಶ್ಚಿತ ಮಾಡ್ಕೊಂಡು ಹುಟ್ಟಿದ್ದಾರಾ? ಇದರದ್ದು ಏನಾದ್ರೂ ಅವಕಾಶಗಳು ನಡೆದಿದ್ಯಾ, ಘಟನೆಗಳು ನಡೆದಿದ್ಯಾ, ಭೂತಕಾಲದಲ್ಲಿ ನಡೆದಿದ್ಯಾ, ಈಗ ನಡೆಯುತ್ತಾ, ಅಥವಾ ಏನಾದ್ರೂ ವರ್ತಮಾನ ಕಾಲದಲ್ಲಿ ನಡೆಸ್ತಾರಾ? ಅದು ಕೇಳಿ ನೋಡಿ. ಯಾರು ನಾನ್ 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 ಅಂತಾರೆ, ಆ ನನ್ನನ್ನು ಬಿಟ್ಟರೆ ಯಾರು ಇಲ್ಲ ಎಂಬತಕ್ಕಂತಹ ಆ ಗರ್ವ ಅಹಂಕಾರ ಇರುತ್ತಲ್ಲ, ಅವರಿಗೆ ಕೇಳಿ ಆಗುತ್ತಾ ಏನು? ಆ ರೀತಿಯಾಗಿ ಆಗೋದಿಲ್ಲ. ಪ್ರಾಣಿ ಪಕ್ಷಿ ಯಾವುದು ಕರ್ಮಾನುಸಾರ ಲೆಕ್ಕಾಚಾರ ಇರುತ್ತೆ ಅಂತ ಸಂದರ್ಭದಲ್ಲಿ ಆ ರೀತಿಯಾಗಿ ಹುಡ್ತಕ್ಕಂಥದ್ದಾಗುತ್ತೆ. ಹಾಗಾಗಿ ತಪ್ಪುಗಳೇನು ನಡೀತಾವಾಗ ಇಚ್ಛೆಗಳಿರುತ್ತೆ. ಈಗ ಎರಡು ಮೂರು ಪ್ರಾಣಿ ಪಕ್ಷಿ ಎಲ್ಲ ಒಂದೊಂದು ಗುಂಪು ಒಂದೊಂದು ಜಾಗದಲ್ಲಿ ಹುಟ್ಟಬೇಕು ಅಂತ ಇರುತ್ತವೆ. ಆದ್ರೆ ಒಬ್ಬನ ಕರ್ಮ ಇನ್ನೊಂದು ಇನ್ನೊಂದು ಆ ಕ ಪ್ರಾಣಿಗಳ ಜೊತೆಗೆ ಇದ್ದಂತಹ ಸಂದರ್ಭದಲ್ಲಿ ಆಗ ಇನ್ನೊಂದು ಪ್ರಾಣಿ ಬೇರೊಂದು ಪ್ರಾಣಿಗೆ ಅವಕಾಶ ಇರುತ್ತೆ, ಆಗ ವಾಸ ಮಾಡ್ತಾ ಇರ್ತವೆ ಕಾಡಲ್ಲಿ ಅವಕಾಶ ಇರುತ್ತೆ. ಆಗ ಹಾನಿ ಮಾಡಿದ್ರೆ ಅಂತ ಸಂದರ್ಭದಲ್ಲಿ ಕ ಅಶುಭ ಕರ್ಮ ನಿರ್ಮಾಣ ಆಗುತ್ತೆ. ಆದ್ರೆ ಯಾರಿಗೆ ಲೆಕ್ಕಾಚಾರ ಇರುತ್ತೆ, ಆ ಲೆಕ್ಕಾಚಾರ ತೀರಿದ ಪಕ್ಷದಲ್ಲಿ ಆ ಅಶುಭ ಕರ್ಮಗಳು ಉಟ್ಕೊಳ್ಳೋದಿಲ್ಲ. ಹೀಗೆ ಆ ಆ ಪ್ರಾಣಿಗಳ ಸತ್ತ ನಂತರ, ಪಕ್ಷಿಗಳು ಸತ್ತ ನಂತರ, ಜೀವ ಸಣ್ಣ ಸಣ್ಣದು ಇದು ಸತ್ತ ನಂತರ ಏನೇನಾಗ್ತಾವೆ ಎಂಬುದನ್ನು ಈ ಒಂದು ವಿಡಿಯೋದ ವಿಷಯದಲ್ಲಿ ತಿಳಿದ್ವಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ಮಾಟ ಮಂತ್ರದ ಮತ್ತು ಸಮಸ್ಯೆ ಇದ್ದ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ಸಂಪೂರ್ಣ ನಿವಾರಣೆ ಮಾಡ್ಕೊಳ್ಬೋದು. ಯಾರಾದ್ರೂ ಮಾಡ್ತಾ ಇದ್ರೆ ನಿಮ್ಗೆ ಗೊತ್ತಿರೋದಿಲ್ಲ ಅವ್ರು ಯಾರು ಅಂತ, ನೀವು ಸರಿ ಇದ್ದೀರಾ, ಆದ್ರೆ ಅವರು ಸಮಸ್ಯೆ ಕೊಡ್ತಾ ಇರ್ತಾರೆ ಯಾವುದೋ ಒಂದು ಕಾರಣಕ್ಕೆ ಅಂತಿದ್ರೆ ಸಂಕಲ್ಪ ಮಾಡಾಕಿ ಅದೆಲ್ಲ ನಿಲ್ಲುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ನೀವು ಧೂಪದ ಪೌಡರ್ನ ಹಾಕೊಳ್ಳೋದ್ರಿಂದ ಎಲ್ಲಿ ವ್ಯಾಪಾರ ನಡೀತಾ ಇದೆ, ಉದ್ಯೋಗ ನಡೀತಾ ಇದೆ, ಹೋಟೆಲ್ಗಳು ನಡೀತಾ ಇದೆ, ಅಥವಾ ಒಂದು ಕೃಷಿ ಪರಿಕರಗಳನ್ನ ಮಾರ್ತಕ್ಕಂಥದ್ದಾಗಿರ್ಬೋದು, ಸಲಕರಣೆಗಳನ್ನ ಮಾರ್ತಕ್ಕಂಥದ್ದು, ಬಟ್ಟೆಗಳನ್ನ, ಚಿನ್ನ ಬೆಳ್ಳಿ ಇತ್ಯಾದಿ ಏನು ನೀವು ವ್ಯಾಪಾರ ಉದ್ಯಮಗಳನ್ನ ನೀವು ಮಾಡ್ತಾ ಇರ್ತೀರ ಅಂತ ಜಾಗಗಳಲ್ಲಿ ಇದನ್ನ ಹಾಕಬಹುದು. ತಾಂತ್ರಿಕ ಬಾಧೆಗಳನ್ನ ಮಾಡಿದ್ರೆ, ಗ್ರಾಹಕರ ಸೆಳೆತಕ್ಕೆ ಅಡ್ಡಿ ಉಂಟು ಮಾಡಿದ್ರೆ, ಇದರ ಸಮಸ್ಯೆಗಳೇನಾರಿದ್ದಂಥ ಪಕ್ಷದಲ್ಲಿ ಆ ಒಂದು ಧೂಪದ ಪೌಡರ್ಗೆ ಹೇಳಿ ಸಂಕಲ್ಪವನ್ನ ಮಾಡಿ, ಸಂಕಲ್ಪವನ್ನು ಮಾಡಿದ ನಂತರ ಬೆಳಗ್ಗೆ ಸಾಯಂಕಾಲ ಆಗ್ತಾ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ. ನಾನು ಹೇಳೋದಕ್ಕಿಂತ ರಿಸಲ್ಟನ್ನು ನೀವೇ ನಿಮ್ಮ ಆ ಕಣ್ಣಾರೆ ಅದನ್ನ ನೋಡ್ಬೋದು. ಯಾವ ರೀತಿಯಾದಂಥ ಸಮಸ್ಯೆಗಳಿದ್ದು ನಿವಾರಣೆ ಅದು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಅದನ್ನ ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕ್ಬೇಕು. ದೀರ್ಘಕಾಲದ ಸಮಸ್ಯೆಗಳಿದ್ರೆ ಪರಿಹಾರಕ್ಕೂ ಕೂಡ ಸಮಯ ತಗೊಳುತ್ತೆ. ತಾಳ್ಮೆಯಿಂದ ನೀವು ಆಗ್ತಾ ಬನ್ನಿ, ಅನುಕೂಲ ಆಗ್ತಾ ಬರುತ್ತೆ.
ಆಯ್ ಎರಡು ರೀತಿಯಾಗಿ ಆಯಿಲ್ ಕೂಡ ಇದೆ, ಎರಡು ರೀತಿಯಾಗಿ ಪೌಡರ್ ಕೂಡ ಲಭ್ಯ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಈ ಒಂದು ಆಯಿಲನ್ನು ನೀವು ದೇಹಕ್ಕೆ, ತಲೆಗೆ ಪ್ರತ್ಯೇಕ ಪ್ರತ್ಯೇಕ ಸಿಗುತ್ತೆ, ಅದನ್ನು ನೀವು ಬಳಸಿ ಆತ್ಮಗಳ ಸಮಸ್ಯೆ ಇದ್ದರೆ ನಿವಾರಣೆ ಮಾಡ್ಕೋಬೋದು. ಸ್ನಾನಕ್ಕೂ ಕೂಡ ಪೌಡರ್ ಸಿಗುತ್ತೆ. ನೆಗೆಟಿವಿಟಿ ರಿಮೂವಲ್ಗೆ ಅದನ್ನು ಸ್ವಲ್ಪ ದಿನಗಳ ಹಾಕಿದ್ರೆ ಸಾಕು, ಮ್ಯಾಕ್ಸಿಮಮ್ ಆತ್ಮ ಸಮಸ್ಯೆಗಳ ನಿವಾರಣೆಗೆ ಅನುಕೂಲ ಆಗುತ್ತೆ. ಹಾಗೆ ಉಳ್ಕಲ್ ನೋವಿಗೆ ಸಂಬಂಧಪಟ್ಟಂಥ ಔಷಧಿ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮುಂದಿನ ದಿನಗಳಲ್ಲಿ ಕೇವಲ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮಿಲ್ ತೆಗೆದುಕೊಳ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಒಂದು ಔಷಧಿ ಲಭ್ಯ ಆಗಲಿದೆ. ಆಸಕ್ತರು ಅದರ ಪ್ರಯೋಜನವನ್ನು ಪಡಿಬೋದು. ಅದು ಯಾವಾಗ ಬರುತ್ತೆ ಆಗ ನಾನು ನಿಮಗೆ ತಿಳಿಸ್ತೇನೆ. ನಿಮಗೆ ಸಿಗುತ್ತೆ, ಅವೈಲೇಬಲ್ ಇರುತ್ತೆ ಆ ಪೌಡ್ರು, ಆಗ ನಾನು ನಿಮಗೆ ತಿಳಿಸ್ತೇನೆ. ಹಸ್ತ ಸಾಮುದ್ರಿಕ ಸಮಸ್ಯೆಗಳಿಗೆ ಅನುಗುಣವಾಗಿ ಆ ಸಮಸ್ಯೆಗಳ ನಿವಾರಣೆಗೆ ಸಂಬಂಧಪಟ್ಟಂತೆ ಹಸ್ತ ಸಾಮುದ್ರಿಕ ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕೇಸ್ಗಳು, ಕ್ರಿಮಿನಲ್ ಕೇಸ್ಗಳು ಇತ್ಯಾದಿ, ಚೆಕ್ ಕೇಸ್ಗಳು ಅನುಕಂಪದ ಆಧಾರದ ಮೇಲೆ A C court, D C court ಪ್ರಕರಣಗಳಾಗಿರ್ಬೋದು. ಹಾಗೆಯೇ ಡಿವೋರ್ಸ್ಗೆ ಸಂಬಂಧಪಟ್ಟಂತೆ, ವಿಚ್ಛೇದನಕ್ಕೆ ಸಂಬಂಧಪಟ್ಟಂತೆ, ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ, ಅನುಕಂಪದ ಆಧಾರದ ಮೇಲೆ ನೌಕರಿ, ಆರ್ ಟಿ ಐ ಮಾಹಿತಿಗೆ ಸಂಬಂಧಪಟ್ಟಂತೆ, ಆರ್ ಟಿ ಸಿ ಆಗಿರ್ಬೋದು, ಸರ್ವೆಗಾಗಿರ್ಬೋದು, ಹದ್ಬಸ್ಗೆ ಆಗಿರ್ಬೋದು, ಕಾಂಟ್ರಾಕ್ಟ್ ಆಗಿರ್ಬೋದು, ಇನ್ನಿತರ ಕಾನೂನಾತ್ಮಕ ಸಮಸ್ಯೆಗಳು, ತೊಡಕುಗಳು ಇದ್ದಂತಹ ಪಕ್ಷದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು. ನೇರ್ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಏನು ಶಾಸ್ತ್ರಗಳು ಹೇಳಿದೆ ಅದಕ್ಕೆ ಸಂಬಂಧಪಟ್ಟಂತೆ ಯಾರಿಗೆ ಸಮಸ್ಯೆ ಇರುತ್ತೆ ಆ ಸಮಸ್ಯೆಗೆ ಅನುಗುಣವಾಗಿ ಆ ಶಾಸ್ತ್ರಗಳ ನಿಮಿತ್ತ ಪರಿಶೀಲನೆಯನ್ನ ಮಾಡಿಸ್ಬೋದು. ಅದಕ್ಕೂ ಕೂಡ ಚಾರ್ಜಸ್ ಇರುತ್ತೆ. ಇದನ್ನು ಗಮನಿಸಿ ಚಾರ್ಜಸ್ ಅನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.